ಅಥಣಿ ತಾಲೂಕಿನ ಕೊಟ್ಟಲಗಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ 2008 ಮತ್ತು 2009ನೇ ಸಾಲಿನ ಹಳೆಯ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವು ದಿನಾಂಕ ಡಿಸೆಂಬರ್ 28, 2025 ರಂದು ಅತ್ಯಂತ ಸಡಗರ ಹಾಗೂ ಸಂಭ್ರಮದಿಂದ ಜರುಗಿತು. ಕಾರ್ಯಕ್ರಮದಲ್ಲಿ ಹಿರಿಯ ಗುರುಗಳಾದ ಗುರು ಈಶ್ವರಪ್ಪಗೋಳ್ ಅವರು ಅಧ್ಯಕ್ಷತೆ ವಹಿಸಿದ್ದರು. ಹಳೆಯ ವಿದ್ಯಾರ್ಥಿಗಳು ತಮ್ಮ ನೆನಪಿನ ಸಂಕೇತವಾಗಿ ಶಾಲೆಗೆ ಸುಮಾರು 50,000 ರೂಪಾಯಿ ಮೌಲ್ಯದ ಸೌಂಡ್ ಸಿಸ್ಟಮ್ ಅನ್ನು ಕೊಡುಗೆಯಾಗಿ ನೀಡುವ ಮೂಲಕ ಶಾಲಾಭಿವೃದ್ಧಿಗೆ ಕೈಜೋಡಿಸಿದರು. ನಿವೃತ್ತ ಹಾಗೂ ಹಾಲಿ ಶಿಕ್ಷಕರಾದ PA Dombar, JV Darur, SM Konade, SS Jambure ಹಾಗೂ ಎ ಮೋಮಿನ್ ಅವರು ವಿದ್ಯಾರ್ಥಿಗಳ ಈ ಶ್ರೇಷ್ಠ ಕಾರ್ಯವನ್ನು ಶ್ಲಾಘಿಸಿ ತಮ್ಮ ಸುದೀರ್ಘ ವೃತ್ತಿಜೀವನದ ಅನುಭವ ಹಾಗೂ ಹಿತವಚನಗಳನ್ನು ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ರವಿ ಸಂಕ ಹಾಗೂ ಮಹೇಶ್ ಭಂಡಾರಭಟ್ಟಿ ಮಾತನಾಡಿ ಅಭಿನಂದನೆ ಸಲ್ಲಿಸಿದರು. ಅಕ್ಷತಾ ಬಂಡರಗೋಟಿಯವರು ಕಾರ್ಯಕ್ರಮವನ್ನು ಸ್ವಾಗತಿಸಿದರು. ಬಾವುರಾಯ ದೊಡಮನಿ ಹಾಗೂ ಸಂಗೀತಾ ತಾಂವಶಿಯವರು ಸಮಾರಂಭದ ನಿರೂಪಣೆಯನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟರು. ಚೇತನ್ ಸತ್ತಿಗೇರಿಯವರು ವಂದನಾರ್ಪಣೆ ಮಾಡಿದರು. ಈ ಸಮಾರಂಭದಲ್ಲಿ ಹಳೆಯ ವಿದ್ಯಾರ್ಥಿಗಳಾದ ಸಾವಿತ್ರಿ ಸಿಂಧೂರ, ಕವಿತಾ ಸಾವಳಗಿ, ಕವಿತಾ ರೋಗಿ, ಸಂಗಮೇಶ ದೊಡ್ಡನಿಂಗಪ್ಪಗೋಳ, ಶಿವಪುತ್ರ ತಂಗಡಿ ಹಾಗೂ ಬೌರಮ್ಮ ಅಂದಾನಿ ಅವರು ಶಾಲಾ ದಿನಗಳ ನೆನಪುಗಳನ್ನು ಹಂಚಿಕೊಂಡು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ರವಿ ಸಂಕ್, ಮಹೇಶ್ ಭಂಡಾರಭಟ್ಟಿ, ಮಹಾದೇವಿ ಮಠಪತಿ, ಸುಜಾತಾ ಬಡವಗೋಳ, ರಾಜಶ್ರೀ ಮುಡ್ಯಾಪ್ಪಗೋಳ, ಗೌರಮ್ಮ ಮುಡ್ಯಾಪ್ಪಗೋಳ ಸೇರಿದಂತೆ 2008ರಿಂದ 2009ರ ಸಾಲಿನ ನೂರಾರು ಹಳೆಯ ವಿದ್ಯಾರ್ಥಿಗಳು ಪಾಲ್ಗೊಂಡು ತಮ್ಮ ಹಳೆಯ ಒಡನಾಡಿಗಳು ಮತ್ತು ಗುರುಗಳೊಂದಿಗೆ ಸಮಯ ಕಳೆದು ಸಂಭ್ರಮಿಸಿದರು.